ನಮಸ್ಕಾರ ಮಾರ್ರೆ, ಹೆಂಗಿದ್ದೀರ ಎಲ್ಲರೂ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ದಿನಾ ಪಾರ್ಕಿಗೆ ವಾಕಿಂಗಿಗೆ ಹೋಗುವಾಗ ಸುಮಾರು ಹೂವಿನ ಗಿಡಗಳನ್ನು ನೋಡ್ತೀನಿ ಮಾರ್ರೆ. ಆದರೆ ಕೆಲವು ಗಿಡಗಳು ಯಾವುದಂತಲೇ ನಂಗೆ ಗೊತ್ತಾಗಲ್ಲ. ಅದಕ್ಕೆ ನಿಮ್ಮ ಹತ್ರ ಕೇಳೋಣ ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ದಿನಾ ಪಾರ್ಕಿಗೆ ಹೋದಾಗ ನೋಡಿ ಪಾರ್ಕ್ ಎಷ್ಟು ಚೆಂದ ಇದೆ ಅಂತೇಳಿ ಮೊದಲು ತೋರಿಸ್ತೀನಿ. ಪಾರ್ಕ್ ಪಕ್ಕದಲ್ಲೇ ಒಂದು ಕೆರೆನೂ ಕೂಡ ಇದೆ, ಅದು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ಬೇಲಿ ಸಾಲಲ್ಲಿ ಎಷ್ಟು ಚಂದದ ಗಿಡ ಎಲ್ಲ ನಟ್ಟಿದ್ದಾರೆ ಅಂತೇಳಿ. ಆ ಕಡೆ ಈ ಕಡೆ ಮರ ಬಳ್ಳಿ ಎಲ್ಲ ಮಾಮೂಲಿ ಇದೆ. ಹಾಗೆ ಈ ಕೆರೆ ಹತ್ರ ಬಂದಾಗ ಯಾವಾಗಲೂ ಬಾತುಕೋಳಿಗಳು ಈಜ್ತಾ ಇರ್ತವೆ. ಹಾಗೆಯೇ ಕೆರೆ ದಂಡೆ ಮೇಲೆ ನವಿಲುಗಳು ನಿಂತ್ಕೊಂಡು ನೃತ್ಯ ಮಾಡೋದು ಎಲ್ಲ ನೋಡ್ತಾ ಇರ್ತೀವಿ ದಿನಾನು. ಹಾಗೆಯೇ ಇಲ್ಲಿ ತುಂಬ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿರೋ ಹೂವಿನ ಗಿಡಗಳೆಲ್ಲ ಇದ್ದಾವೆ. ಅದರಲ್ಲಿ ಕೆಲವು ಗಿಡ ನನಗೆ ಗೊತ್ತಾಯಿತು, ಕೆಲವು ಗಿಡ ನನಗೆ ಗೊತ್ತಾಗಲೇ ಇಲ್ಲ. ಅದು ಯಾವುದಂತ ನಿಮಗೆ ಗೊತ್ತಾದರೆ ಮಾಹಿತಿ ನನಗೂ ತಿಳಿಸಿ ಆಯಿತಾ. ಹಾಗಾದರೆ ಆ ಗಿಡ ಯಾವುದು ಅಂತ ನಾನು ತೋರಿಸ್ತೀನಿ, ಹಾಗೆ ಹೂವೂ ತೋರಿಸ್ತೀನಿ. ಹಾಗಂತೇಳಿ ಈ ಗಿಡ ನನಗೆ ಗೊತ್ತಿಲ್ಲ ಅಂದ್ಕೋಬಿಡಿ, ಈ ಗಿಡ ಯಾವುದು ಅಂತ ಗೊತ್ತು. ಇದು ಪಾರಿಜಾತದ ಗಿಡ. ನೋಡಿ ಎಷ್ಟು ಸೊಂಪಾಗಿ ಬೆಳೆದಿದೆ ಅಂತೇಳಿ. ನಮ್ಮ ಕಡೆ ಇದನ್ನು ದೇವಲೋಕದಿಂದ ಬಂದಂಥ ಗಿಡ ಅಂತ ಕೂಡ ಕರಿತೀವಿ. ಅದು ಹೂವಾದಮೇಲೆ ಹೆಚ್ಚೊತ್ತು ಗಿಡದಲ್ಲಿ ಹೂವು ಇರೋದಿಲ್ಲ, ದಿನಾನೂ ಕೆಳಗೆ ಬಿದ್ದೋಗುತ್ತೆ. ನಾನು ದಿನಾ ಪಾರ್ಕಿಗೆ ಹೋದಾಗ ಈ ರೀತಿಯಾಗಿ ಈ ಪಾರಿಜಾತದ ಹೂವನ್ನು ಎತ್ಕೊಂಡು ತಲೆಗಿಟ್ಕೊಂಬರುವಂಥದ್ದು ಪದ್ಧತಿ. ಇದನ್ನು ನೋಡಿದ್ರೆ ಹಾಗೆ ಬರಬಾರ್ದು ಅಂತೆ, ತಲೆಗಿಟ್ಕೊಂಬರ್ಬೇಕು ಅಂತ ನಮ್ಮ ಕಡೆ ಹೇಳ್ತಾರೆ. ಅದಕ್ಕೋಸ್ಕರ ಮುಟ್ಕೊಳ್ತೀವಿ ನಾವು. ನೋಡಿ ಮುಂದೆ ಬರೋಷ್ಟೊತ್ತಿಗೆ ಇದೊಂದು ಹೂವು ಬಿದ್ದಿತ್ತು ಮಾರ್ರೆ. ಇದು ಗಿಡ ಎಲ್ಲೂ ಇರಲಿಲ್ಲ, ಎಲ್ಲಿಂದ ಬಿತ್ತು ಅಂತ ಮೇಲೆಲ್ಲ ಹುಡುಕಿದ್ನಾ, ಎಲ್ಲಿ ಹುಡುಕಿದ್ರು ಆ ಗಿಡ ಇಲ್ಲ. ಮತ್ತು ಗೊತ್ತಾಯಿತು, ಇದು ಕ್ರೋಟಾನ್ ಗಿಡದ ಥರ ಎಲ್ಲ ಇರುತ್ತಲ್ಲ ಅದ್ರದ್ದು ಹೂವು ಯಾರೋ ಕೊಯ್ಕೊಂಬಂದು ಇಲ್ಲಿಟ್ಟಿದ್ದಾರೆ ಅಂತೇಳಿ. ಮತ್ತು ಯಾರೋ ಕೊಯ್ಕೊಂಬಂದಿದ್ದಲ್ಲ, ಅದ್ರ ಸುದ್ದಿ ನಮಗೆ ಏನಕ್ಕಂತೇಳಿ ಅಲ್ಲೇ ಇಟ್ಟು ಮುಂದೆ ನಡೆದೆ ನೋಡಿ. ಆದರೆ ಮುಂದೆ ಬರುವಾಗ ನೋಡಿ ಎಷ್ಟು ಚೆನ್ನಾಗಿ ಕ್ರೋಟಾನ್ ಗಿಡ ಎಲ್ಲ ನಟ್ಟಿದ್ದಾರೆ ಅಂತೇಳಿ. ಹಾಗೇನೆ ಈ ಹೂವದ್ದು ಹೆಸರು ಕೂಡ ಮರ್ತೋಗಿದೆ ಮಾರ್ರೆ, ತುಂಬ ವರ್ಷದ ಹಿಂದೆ ಈ ಗಿಡ ನೋಡಿದ್ದು. ನಿಮ್ಗೆ ಈ ಹೂವಿನ ಗಿಡದ ಹೆಸರು ಎಂತಾರು ಗೊತ್ತಿದ್ರೆ ನನಗೆ ಖಂಡಿತ ತಿಳಿಸೋದನ್ನು ಮಾತ್ರ ಮರಿಬೇಡಿ ಮಾರ್ರೆ. ಎಷ್ಟು ಚಂದ ಇತ್ತಲ್ಲ ಹೂವು. ನನಗೆ ಈ ಪಾರ್ಕಲ್ಲಿ ತುಂಬ ಇಷ್ಟವಾದ ಗಿಡ ಯಾವ್ದು ಗೊತ್ತಾ? ಇಲ್ಲಿ ಕಾಣ್ತಾ ಇದೆಯಲ್ಲ ಮಲ್ಲಿಗೆ ಹೂವು ಥರ ಈ ಗಿಡನೇ. ಇದ್ರ ಹೆಸರು ಎಂತ ಅಂತ ನನಗೆ ಗೊತ್ತಾಗಲ್ಲ ಮಾರ್ರೆ, ನಿಮಗೆ ಗೊತ್ತಾದರೆ ಒಂಚೂರು ಹೇಳ್ತೀರಾ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಈ ಹೂವು ನೋಡೋಕ್ಕೆ ಗೊಂಚಲು ಗೊಂಚಲು ಮಲ್ಲಿಗೆ ಹೂವು ಇದ್ದಂಗಿತ್ತು, ಅಷ್ಟು ಚಂದ ಇತ್ತು ಮಾರ್ರೆ. ಯಾವ ಹೂವು ಅಂತಲೇ ಗೊತ್ತಾಗಲಿಲ್ಲ. ಆದರೆ ಮತ್ತೆ ಎಲೆ ನೋಡೋಣ ಅಂತ ನೋಡ್ತಾ ಇದ್ದೆ. ಎಲೆ ನೋಡಿದರೆ ಇದು ತೇಟು ಮೆಹಂದಿ ಎಲೆ ಹೆಂಗಿತ್ತೋ ಅದೇ ಥರ ಇತ್ತು. ಎರಡನ್ನೂ ಹೋಲಿಕೆ ಮಾಡಿದ್ದು ನೋಡಿದರೆ ವ್ಯತ್ಯಾಸನೇ ಗೊತ್ತಾಗಲ್ಲ, ಅಷ್ಟು ಹೋಲಿಕೆ ಇತ್ತು. ಆಮೇಲೆ ನೋಡಿದರೆ ಈ ಗೊಂಚಲು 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 ಹೂ ಬಿಟ್ಟಿದೆ ನೋಡಿ, ಗಿಡ ತುಂಬ ಹೂ ಬಿಟ್ಟಿದೆ, ಎಲ್ಲ ಕಡೆಯಲ್ಲೂ ಗೊಂಚಲು ಗೊಂಚಲಾಗಿ ಹೂ ಬಿಟ್ಟಿದೆ.
ಇಲ್ಲಿ ಪಾರ್ಕಲ್ಲಿ ಒಂದೇ ಬದಿಲಲ್ಲ, ಎರಡು ಬದಿಲೂ ನಟ್ಟಿದ್ದಾರೆ ನೋಡಿ. ಎರಡು ಕಡೆಯಲ್ಲೂ ತೋರಿಸ್ತೀನಿ ನೋಡಿ. ಇಲ್ಲಿ ಎರಡು ಕಡೆಯಲ್ಲೂ ಈ ಥರ ಗಿಡ ಇದೆ. ಗಿಡ ತುಂಬ ಎಷ್ಟು ಚೆನ್ನಾಗಿ ಮಲ್ಲಿಗೆ ಥರ ಹೂ ಬಿಟ್ಟಿದೆ. ಈ ಹೂವು ಮಲ್ಲಿಗೆ ಎಸಳಷ್ಟು ದಪ್ಪ ಇಲ್ಲ, ಸ್ವಲ್ಪ ತೆಳುವಾಗೆ ಕೂಡ ಇದೆ. ಮತ್ತು ಮಲ್ಲಿಗೆ ಥರ ಸ್ವಲ್ಪ ಪರಿಮಳನೂ ಕೂಡ ಬರ್ತಾ ಇದೆ. ಆದರೆ ಸುಮಾರು ದಿನದಿಂದ ನೋಡ್ತಾ ಇದ್ದೀನಿ, ಈ ಹೂ ಎಂಥ ಹೂ ಅಂತಲೇ ಗೊತ್ತಾಗಲ್ಲ ಮಾರ್ರೆ. ನಿಮ್ಗೆ ಎಂತಾದ್ರು ಗೊತ್ತಿದ್ದರೆ ಖಂಡಿತವಾಗಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಆಯಿತಾ. ತುಂಬ ಚೆನ್ನಾಗಿದೆ ನೋಡಿ. ನಿಮ್ಮ ಕಡೆ ಎಲ್ಲಾದರೂ ಈ ಥರ ಹೂ ಇದೆಯಾ ಅಂತ ನನಗೆ ಹೇಳಿ ಆಯಿತಾ. ಹಾಗೆಯೇ ಹೂವೆಲ್ಲ ಇಷ್ಟೆಲ್ಲ ನೋಡಿದಾಗ ನಾನು ಕೂಡ ಮಲ್ಲಿಗೆ ಥರ ಇದನ್ನು ಕಟ್ಬಿಟ್ಟು ಮುಡ್ಕೋಬೇಕು ಅಂತ ಭಾರಿ ಆಸೆ ಆಯಿತು ಮಾರ್ರೆ. ಹೂಗಿ ಎಲ್ಲ ತಂದರೆ ಬಿಡ್ತಾರ ಮಾರ್ರೆ, ಅದ್ರ ಸಾಹಸನೇ ಬೇಡ ಅಂತೇಳಿ ಸೀದಾ ಬಂದೆ. ಹಾಗೆ ಮುಂದೆ ಬರೋಷ್ಟೊತ್ತಿಗೆ ಇನ್ನೊಂದು ಹೂವಿನ ಗಿಡ ತೋರ್ತು, ಅದಕ್ಕೋಸ್ಕರ ಅಲ್ಲೇ ನಿಂತ್ಕೊಂಡೆ. ಈ ಹೂವಿನ ಗಿಡನೂ ಅಷ್ಟೇ ತುಂಬ ಬೇರೆ ಥರ ಇತ್ತು ಮಾರ್ರೆ. ಈ ಹೂ ನೋಡಿದಾಗ ಸೇಮ್ ಗೋರಂಟಿ ಹೂ ನೋಡ್ದಂಗೆ ಇತ್ತು. ಗೋರಂಟಿ ಹೂನು ಇದೇ ಥರ ಇರೋದು, ಅದರಲ್ಲೂ 3-4 ಕಲರ್ ಇದೆ. ಇದು ಒಂದೇ ಬಣ್ಣದಿತ್ತಲ್ಲಿ, ಆದರೆ ಯಾವುದು ಹೂ ಅಂತಲೇ ಗೊತ್ತಾಗಲ್ಲ. ಮತ್ತು ಎಲೆ ನೋಡೋಣ ಅಂತ ನೋಡಿದರೆ ಸೇಮ್ ಪತ್ರೆ ಎಲೆ ಇರುತ್ತಲ್ಲ ಅದೇ ಥರ ಇತ್ತು, ಅಷ್ಟೇ ತೆಳುವಾಗಿ ಎಲ್ಲ ಇತ್ತು. ಗಿಡ ನೋಡಿದರೆ ಸೇಮ್ ಪತ್ರೆ ಗಿಡನೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿತ್ತು. ಮತ್ತೆ ನೋಡಿದರೆ ಗಿಡ ತುಂಬ ಈ ಥರ ಹೂ ಇದೆ ನೋಡಿ. ನಿಮ್ಗೆ ಎಂತಾರು ಗೊತ್ತಾಯ್ತೇನ್ರಿ ಯಾವ ಹೂವು ಅಂತೇಳಿ? ಖಂಡಿತ ಒಂದು ಸಲ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದು ಎರಡು ಹೂವಿನ ಗಿಡನೂ ಯಾವುದಂತ ಗೊತ್ತಾಗಲ್ಲ ಮಾರ್ರೆ. ನಿಮಗೆ ಗೊತ್ತಾದರೆ ಒಂದು ಹೇಳಿ ಮಾರ್ರೆ, ನಾನು ಯಾವುದು ಹೂವಿನ ಗಿಡ ಅಂತ ತಿಳ್ಕೊಳ್ತೀನಿ. ಹಾಗಾದರೆ ಈ ವಿಡಿಯೋ ಇಷ್ಟ ಆಯ್ತಲ್ಲ, ಇಷ್ಟ ಆದರೆ ಬೇಗ ಬೇಗ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ಲೇನ್ರಿ. ಹೋಗಿ ಬರಲಾ, ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ.